ಆನೇಕಲ್ ಪಟ್ಟಣದ ಥಳೀ ರಸ್ತೆಯ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ರಥೋತ್ಸವ ಶ್ರದ್ಧಾ ಭಕ್ತಿಯಿಂದ ನಡೆಯಿತು. ರಥೋತ್ಸವದ ಅಂಗವಾಗಿ ಸ್ವಾಮಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಜಾತ್ರೆಯ ಪ್ರಯುಕ್ತ 3 ದಿನಗಳಿಂದ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಕಾಮನ ಹುಣ್ಣಿಮೆಯ ಪ್ರಯುಕ್ತ ಬ್ರಹ್ಮರಥೋತ್ಸವ ವೈಭವದಿಂದ ನಡೆಯಿತು. ಸುತ್ತಮುತ್ತಲ ಗ್ರಾಮಗಳ ಭಕ್ತರು ಸ್ವಾಮಿಯ ದರ್ಶನ ಪಡೆದರು. ಹೋಳಿ ಹುಣ್ಣಿಮೆಯ ಅಂಗವಾಗಿ ಸ್ವಾಮಿಗೆ ಪಂಚಾಮೃತಾಭಿಷೇಕ, ಕುಂಭ ಪ್ರೋಕ್ಷಣೆ, ಹೋಮ, ದೇವಾಲಯಕ್ಕೆ ವಿಶೇಷ ಹೂವಿನ ಅಲಂಕಾರ ಮಾಡಲಾಗಿತ್ತು.
ಏ, ನಿಧಾನ ಎಳಿಬೇಕು, ಅದು ಲೈನ್ ಐತೆ. ಗೋವಿಂದ! ಗೋವಿಂದ! ಗೋವಿಂದ!
ಯೋನಿಧಿ ನಿಕೇತನ ಚಕ್ರಪಾಣೆ ಭೋಗೀಂದ್ರ ಭೋಗಮಣಿರಾಜಿತ ಪುಣ್ಯಮೂರ್ತೆ ಯೋಗೀಶ ಶಾಶ್ವತ ಶರಣ್ಯ ಭವಾಬ್ಧಿಪೋತ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ, ಥಳೀ ರಸ್ತೆ, ಆನೇಕಲ್ಲು. ನಮ್ಮ ದೇವಾಲಯದಲ್ಲಿ 23ನೇ ವರ್ಷದ ಕಾಮನ ಹುಣ್ಣಿಮೆ ವಾರ್ಷಿಕೋತ್ಸವ ಮತ್ತು ಬ್ರಹ್ಮ ರಥೋತ್ಸವ ಇವತ್ತು ವಿಶೇಷವಾಗಿ ನಡೀತಾ ಇದೆ. ಸ್ವಾಮಿಯವರಿಗೆ ವಿಶೇಷ ಪುಷ್ಪಾಲಂಕಾರದಲ್ಲಿ ಕಂಗೊಳಿಸ್ತಾ ಇದ್ದಾರೆ. ಮತ್ತು ಉತ್ಸವ ಮೂರ್ತಿಯವರು ರಥದಲ್ಲಿ ಹೋಗಿದ್ದಾರೆ. ಸ್ವಾಮಿಯವರು ರಥಾರೋಹಣ ಆಗಿ ಎಲ್ಲ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತರಿಗೆ, ಗ್ರಾಮದವರಿಗೆ ಎಲ್ಲರಿಗೂ ಲಕ್ಷ್ಮೀ ನರಸಿಂಹ ಅನುಗ್ರಹ ಮಾಡಲಿ. ನಮ್ಮ ತಿಮ್ಮರಾಜು ಅವರು ಪ್ರತಿ ವರ್ಷ ರಥಕ್ಕೆ ಮತ್ತು ದೇವಾಲಯಕ್ಕೆ ಪುಷ್ಪಾಲಂಕಾರ ಸೇವೆ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ನಮ್ಮ ಮುತ್ತು ನಾರಾಯಣಪ್ಪ ಅವರು ಹೋಮ ಪೂಜೆಯ ಸೇವೆಯನ್ನು ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಆಮೇಲೆ ಬಾಳೆಕ ಹೊಸಳ್ಳಿ ಅಂತ ಅಲ್ಲಿ ಲಕ್ಷ್ಮೀ ನಾರಾಯಣಪ್ಪ ಅವರು ಕಲ್ಯಾಣೋತ್ಸವ ಸೇವೆ, ಎಲ್ಲ ಭಕ್ತರು ಪ್ರಸಾದಕ್ಕೆ, ಅನ್ನದಾನಕ್ಕೆ ಅವರ ಕೈಲಾದದ್ದು ಸಹಾಯವನ್ನು ಮಾಡಿ ಈ ಒಂದು ದೇವರ ಪೂಜೆಗೆ, ಅಭಿವೃದ್ಧಿಗೆ ಎಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಲಕ್ಷ್ಮೀ ನರಸಿಂಹ ಅನುಗ್ರಹ ಮಾಡಲಿ. ಪ್ರತಿ ಮಂಗಳವಾರ ವಿಶೇಷ ಪೂಜೆ ಇರುತ್ತೆ. ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ನಮ್ಮ ದೇವಸ್ಥಾನಕ್ಕೆ. ಈಶ್ವರ ಅವರು ಪ್ರತಿ ವರ್ಷ ಬಂದು ರಥ ಎಳೆಯೋದಕ್ಕೆ ಅವರ ಒಂದು ತಂಡದವರು ಬಂದು ಪ್ರತಿ ವರ್ಷ ಸಹಕಾರ ಕೊಡ್ತಾ ಇದ್ದಾರೆ. ಅವ್ರಿಗೂ ಸಹ ಆ ದೇವರು ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ರಥಕ್ಕೆ ಅವರು ಬಂದು ಸಹಾಯ ಮಾಡಲಿ, ಅವರ ಒಂದು ಎಲ್ಲ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀಲಿ ಅಂತ ಭಗವಂತನಲ್ಲಿ ನಾವು ಬೇಡ್ಕೊಳ್ತೀವಿ. ಎಲ್ಲ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಏನು ಈ ದಿನ ಪ್ರತಿ ವರ್ಷದಂತೆ ಕಾಮನ ಹುಣ್ಣಿಮೆಯ ಪ್ರಯುಕ್ತ ಆನೇಕಲ್ ನಗರದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವವನ್ನು ನಮ್ಮ ಶಾಸ್ತ್ರಿಗಳ ಆನಂದ್ ಶಾಸ್ತ್ರಿಗಳ ನೇತೃತ್ವದಲ್ಲಿ ಅತಿ ವಿಜೃಂಭಣೆಯಿಂದ ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಇಲ್ಲಿ ಹೆಸರಾಂತ ಜಾತ್ರೆಯಾಗಿ ಹೊರಹೊಮ್ತಾ ಇದೆ. ಅದೇ ರೀತಿ ನಮ್ಮ ರಾಜಪ್ಪ ರೆಡ್ಡಿ ಅವರ ಕುಟುಂಬ ಅವ್ರಿಗೂ ಸಹ ಭಗವಂತನ ಆಯುರಾರೋಗ್ಯ ಕೊಟ್ಟು ಅವರಿಗೆ ಸಕಲ ಐಶ್ವರ್ಯ ಕೊಡಲಿ ಅಂತ ಈ ಮೂಲಕ ಭಗವಂತನಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿ ಈ ಒಂದು ಜಾತ್ರೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಜಾತ್ರೆ ಇಷ್ಟೊಂದು ಉನ್ನತ ಮಟ್ಟಕ್ಕೆ ನಡೆಯಲು ಸಹಕಾರ ಕೊಟ್ಟಂತಹ ನನ್ನ ಸ್ನೇಹಿತರಿಗಾಗಿರ್ಬೋದು ಅಥವಾ ಆನೇಕಲ್ನ ಸಮಸ್ತ ಭಕ್ತ ಮಹಾಶಯರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ಭಗವಂತನ ಪ್ರೇರಣೆ ಅವ್ರಿಗಾಗಿ ಸದ್ಮಂಗಳ ಉಂಟಾಗಲಿ, ಅವರ ಕುಟುಂಬಕ್ಕೆ ಒಳ್ಳೆಯ ಆರೋಗ್ಯ, ವಿದ್ಯಾ, ಭಾಗ್ಯ ಎಲ್ಲ ಐಶ್ವರ್ಯ ಕರುಣಿಸಲಿ, ಅವರ ಕುಟುಂಬ ಚೆನ್ನಾಗಿರಲಿ ಅಂತ ಈ ಮೂಲಕ ಇದು ಒಂದು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಂತಹ ಎಲ್ಲ ಭಕ್ತಾದಿಗಳಿಗೂ ನಾನು ಈ ಒಂದು ಕಾಮಿನ ಹುಣ್ಣಿಮೆ ಜಾತ್ರೆಯ ದಿನದಂದು ಇವತ್ತು ನಮ್ಮ ಆನೇಕಲ್ನಲ್ಲಿ ಪ್ರಸಿದ್ಧ ದೇಗುಲಗಳೆಲ್ಲ ಎಲ್ಲ ಕಡೆಯ ಸಹ ಪೂಜೆಗಳು ವಿಧಾನದಲ್ಲಿ ಆಚರಣೆ ಮಾಡಲಾಗಿದೆ. ಅದೇ ರೀತಿ ಇದು ಪಕ್ಕದ ತಮಿಳುನಾಡಿನ ಹೊಸೂರು ತಾಲೂಕಿನ ಒಂದು ಚಂದ್ರಚೂಡೇಶ್ವರ ಜಾತ್ರೆ ಮಹೋತ್ಸವ ಸಹ ಇದೇ ದಿನ ಇದ್ದು ಇವತ್ತು ಲಕ್ಷಾಂತರ ಜನ ಪಕ್ಕದಲ್ಲಿ ಗುಮ್ಲಾಪುರ ಜಾತ್ರೆಯು ಸಹ ಇವತ್ತು ಇದೆ. ಅದೇ ರೀತಿ ಲಕ್ಷಾಂತರ ಜನ ಎಲ್ಲ ಕಡೆಯೂ ಇವತ್ತು ದೇವರ ಕೃಪೆಗೆ ಪಾತ್ರರಾಗಿ ಇವತ್ತು ಭಗವಂತನನ್ನು ಕಾಣ್ತಾ ಇದ್ದಾರೆ. ಆ ಒಂದು ವಿಶೇಷತೆಯಲ್ಲಿ ಇಲ್ಲಿ ಇಷ್ಟೊಂದು ಜನ ಸೇರಿರ್ತಕ್ಕಂಥದ್ದು ತುಂಬ ಸಂತೋಷದ ವಿಚಾರ. ಈ ಒಂದು ಜಾತ್ರೆಗೆ ಆಗಮಿಸಿದಂಥ ಎಲ್ಲ ಭಕ್ತಾಶಯರಿಗೆ ಆ ಭಗವಂತ ಆಯುರಾರೋಗ್ಯ ಎಲ್ಲ ಕಲ್ಪಿಸಲಿ, ಅವ್ರ ಮನೆಯಲ್ಲಿ ಸುಖಶಾಂತಿ ನೆಮ್ಮದಿ ಕರುಣಿಸಲಿ ಅಂತ ಹೇಳ್ತಾ, ಉತ್ತಮವಾದಂಥ ಬೆಳೆ ಮಳೆ ಆಗುವ ಮುಖಾಂತರ ಈ ತಾಲೂಕಿನಲ್ಲಿ ರೈತರಿಗೆ ಉನ್ನತವಾದಂಥ ಬೆಳೆ ಮಳೆ ಆಗುವುದರ ಮುಖಾಂತರ ಈ ತಾಲೂಕನ್ನು ಸುಭಿಕ್ಷವಾಗಿ ಆ ಭಗವಂತ ಕಾಪಾಡಲಿ ಅಂತ ಹೇಳ್ತಾ ಈ ಜಾತ್ರೆಗೆ ಆಗಮಿಸಿದ ಎಲ್ಲರಿಗೂ ನಾನು ಅನಂತ ಅನಂತ ಕೋಟಿ ನಮನಗಳನ್ನು ತಿಳಿಸ್ತೇನೆ.